ಮತಕ್ಷೇತ್ರದಲ್ಲಿ ಈ ಉರಿ ಬಿಸಿಲಿನಲ್ಲಿಯೂ ಜನ ಸ್ವಯಂ ಇಚ್ಛೆಯಿಂದ ಮತದಾನ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೆ ಸುಮಾರು 25% ಮತದಾನ ಆಗಿದೆ. ಇದೇನು ತೋರಿಸ್ಕೊಡ್ತದೆ ಅಂತ ಹೇಳಿದ್ರೆ, ಜನರಿಗೆ ಒಂದು ಒಳ್ಳೆಯ ಸರ್ಕಾರ ಬೇಕು, ಒಳ್ಳೆಯ ಒಬ್ಬ ಲೋಕಸಭೆಯಲ್ಲಿ ಪ್ರತಿನಿಧಿತ್ವ ಮಾಡುವಂಥ ಅಭ್ಯರ್ಥಿ ಬೇಕು ಅಂತ ಹೇಳಿ ಆ ಒಂದು ದೃಷ್ಟಿಯಿಂದ ನಮ್ಮ ಭಾಲ್ಕಿಯ ಮಹಾಜನತೆ, ಈ ಜಿಲ್ಲೆಯ ಜನ ಬಹಳ ಖುಷಿಯಿಂದ ಮತದಾನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತೆ ಅವರು ನನಗೆ ಆಶೀರ್ವಾದ ಮಾಡ್ತಾರೆ, ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ಭರವಸೆ ಇದೆ.
ಸರಿ, ಸಂಸದ್ ಭಗವಾನ್ ಖೂಬಾ ಅವರು ಒಳಗಡೆನೂ ಪಕ್ಷದ ಒಂದು ಚಿಹ್ನೆ ತಗೊಂಡೋಗಿದ್ದಾರೆ, ಹೊರಗಡೆನೂ ತೋರಿಸಿದ್ದಾರೆ. ಈ ರೀತಿ ಒಂದು ಸಂಸದರಾಗಿ ಈ ರೀತಿ ಮಾಡಲ್ಲ ಸರ್, ಈಗ ಒಂದು ರೀತಿ ಸಂಹಿತೆ ಇರುತ್ತೆ.
ನೋಡಿ, ನೀತಿ ಸಂಹಿತೆ ಉಲ್ಲಂಘನೆ ಮಾಡುವಂಥದ್ದು ದುರಾಡಳಿತಕ್ಕೆ, ಅಕ್ರಮ ವ್ಯವಹಾರಗಳಿಗೆ, ಸೇಡಿನ ರಾಜಕೀಯಕ್ಕೆ, ಸುಳ್ಳು ಮೋಸ ವಂಚನೆ ಮಾಡುವಂಥದ್ದು, ಸುಳ್ಳನ್ನೇ ಸೃಷ್ಟಿ ಮಾಡಿ ಸತ್ಯ ಅನ್ನುವಂಥ ಬಿಂಬಿಸುವಂಥದ್ದು ಇದು ಬಿಜೆಪಿಯವರ ಜಾಯಮಾನ.
ಸರ್, ನಿಮಗೂ
ಸ್ವಂತ ಬಂಡವಾಳ ಅವರ ಹತ್ರ ಏನೂ ಇಲ್ಲ. ಸ್ವಂತ ಬಂಡವಾಳ ಇಲ್ಲದೆ ಇರೋರು ಬೇರೆಯವ್ರದ್ದು ಬಂಡವಾಳ ಕದ್ದಿಕೊಂಡು ಅಥವಾ ಬೇರೆಯವ್ರದೇ ತೋರಿಸಿ ನಾನೇ ಮಾಡಿದ್ದೀನಿ ಅನ್ನುವಂಥದ್ದು ಹೇಳುವಂಥ ಪರಿಸ್ಥಿತಿಯಲ್ಲಿ ಅವ್ರು ಬಂದಿದ್ದಾರೆ.
ಈ ಕಡೆ ಬಂದು ಸರತ ಫ್ರೇಮ್.
ಸೋಲ್ತೇನೆ ಅನ್ನುವಂಥ ಭೀತಿಯಿಂದ ಅನೇಕ ಕೆಳಮಟ್ಟದ ರಾಜಕಾರಣ ಮಾಡ್ತಾ ಇದ್ದಾರೆ.
ಸರ್, ನಿಮಗೂ ಖೂಬಾ ಅವ್ರಿಗೆ ಎಷ್ಟು ಅಂತರ?
ಅಂತರ 23ನೇ ಮೇಗೆ ಅಂತರ ಎಷ್ಟಿರ್ತದೆ ಅಂತ ಗುರುತೇ ಆಗುತ್ತೆ. ಇವತ್ತು ನೋಡ್ತಾ ಇದ್ದೀರಿ ನೀವು, ಮತಗಟ್ಟೆಗಳ ಹತ್ರ ಹೋಗ್ರಿ, ಹೋಗಿದ್ದಾಗ ಇಲ್ಲಿ ಯಾರು ಜನ, ಯಾರ ಜೊತೆಲಿ ಎಷ್ಟು ಜನ ಇದ್ದಾರೆ ಅಂತ ನೋಡಿದ್ರೆ ಪ್ರಪೋರ್ಷನೇಟ್ ಆಗಿ ಯಾರ ಅಂತರ ಎಷ್ಟಿರ್ತದೆ ಅಂತ ಗೊತ್ತಾಗುತ್ತೆ.
ಸರ್, ಈಗ ಬಿಸಿಲು ಭಾರಿ, ತುಂಬಾ ಬಿಸಿಲು ಇದೆ ಸರ್.
ಧನ್ಯವಾದ.
ಮತದಾರರಿಗೆ ಏನು ಹೇಳ್ಬೇಕಂದ್ರೆ, ಕರೆ ಏನು ಕೊಡ್ಬೇಕಂದ್ರೆ ಯಂಗ್ ಜನರೇಷನ್ ವೋಟರ್ಸ್ ಎಲ್ಲರ
ಆ ಕಡೆ ಕನ್ನಡಿ ಫ್ರೇಮ್ ಬರುವಂತ ಸ್ವಲ್ಪ ಇನ್ನು ಆ ಕಡೆ ಹೋಗಿ.
ಈ ಭಾಗದ ಅಭಿವೃದ್ಧಿ ಇವತ್ತು
ಸರಿ ಸರ್, ಈ ಕಡೆ ಸರ್, ಸರ್
ದಾರಿ ಬಿಡ್ರಿ.
ಸರ್, ಈ ಕಡೆ ನೋಡ್ಕೊಂಡು.
ಜನ ಅಭಿವೃದ್ಧಿಗೆ, ಕಾನೂನು ಸುವ್ಯವಸ್ಥೆಗೆ, ಸಹೋದರತ್ವ, ಸಹಬಾಳ್ವೆ ಕೇಂದ್ರದಲ್ಲಿ ಬದಲಾವಣೆಯಾಗಿ ಜಾತ್ಯತೀತ ಶಕ್ತಿಗಳು ಮತ್ತೆ ಅಧಿಕಾರಕ್ಕೆ ಬರ್ತವೆ. ಬರುವಂತ ನಿಟ್ಟಿನಲ್ಲಿ ಇನ್ನೂ ಪೂರಕವಾದಂಥ ಕೆಲಸ ಕಾರ್ಯಗಳು ಮಾಡಲಿ ಅನ್ನುವಂಥ ಮಾತನ್ನು ಹೇಳಬಯಸ್ತೇನೆ.
ಸರ್, ಈಗ 14 ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವೋಟ್ ಮಾಡ್ರಿ ಅಂತ ಮನವಿ ಸರ್. ಜನರಿಗೆ, ವೋಟರ್ಸ್ಗಳಿಗೆ ಬಿಸಿಲು ಭಾಳ ಇದೆಯಲ್ಲ, ಒಂದು ರಿಕ್ವೆಸ್ಟ್.
ನನ್ನ ವೈಯಕ್ತಿಕ ವಿನಂತಿನೂ ಇದೆ, ಪ್ರಜಾಪ್ರಭುತ್ವ ಯಶಸ್ವಿ ಆಗಬೇಕು ಅಂತ ಹೇಳಿದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಆಗಬೇಕು, ಹೆಚ್ಚಿನ ಪ್ರಮಾಣದಲ್ಲಿ ಜನ ಮತದಾನ ಮಾಡಬೇಕು ಅಂತ ವಿನಂತಿ ಮಾಡ್ತೇನೆ.
Okay.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.